ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ ಮುಗುಳು ನಗೆ ಬೀರುವ ಮಗುವಿನಂತೆ. ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ತನ್ನೊಳಗಿನಾತ್ಮವನು ಅರಿತು ಧ್ಯಾನವ ಮಾಡಿ ರಾಗ ಭೋಗಾದಿಗಳ ಮೋಹ ಬಿಟ್ಟು. ತನ್ನೊಳಗಿನಾತ್ಮವನು ಅರಿತು ಧ್ಯಾನವ ಮಾಡಿ ರಾಗ ಭೋಗಾದಿಗಳ ಮೋಹ ಬಿಟ್ಟು. ಜನ್ಮ ಜರ ಮರಣಗಳ ಸರಪಳಿಯು ಮುಗಿ ಮುಗಿದು ಸಿದ್ಧ ಶಿಲೆಯಲಿ ನೆಲೆಸು ಎಲ್ಲ ಬಿಟ್ಟು. ಜನ್ಮ ಜರ ಮರಣಗಳ ಸರಪಳಿಯು ಮುಗಿ ಮುಗಿದು ಸಿದ್ಧ ಶಿಲೆಯಲಿ ನೆಲೆಸು ಎಲ್ಲ ಬಿಟ್ಟು. ಸಿದ್ಧ ಶಿಲೆಯಲಿ ನೆಲೆಸು ಎಲ್ಲ ಬಿಟ್ಟು. ತಾನು ತನದೆಂಬ ಮಮಕಾರ ಪಡುವವಗೆ ಜಿನಧರ್ಮ ಜ್ಞಾನದ ಬೆಳಕ ಕೊಟ್ಟು. ತಾನು ತನದೆಂಬ ಮಮಕಾರ ಪಡುವವಗೆ ಜಿನಧರ್ಮ ಜ್ಞಾನದ ಬೆಳಕ ಕೊಟ್ಟು. ಜಿನನನ್ನು ನೆನೆ ನೆನೆದು ಕರ್ಮದ ಹನವ ಮಾಡಿ ಮೋಕ್ಷ ಮಾರ್ಗವ ತೋರು ಕೃಪೆಯನಿಟ್ಟು. ಜಿನನನ್ನು ನೆನೆ ನೆನೆದು ಕರ್ಮದ ಹನವ ಮಾಡಿ ಮೋಕ್ಷ ಮಾರ್ಗವ ತೋರು ಕೃಪೆಯನಿಟ್ಟು. ಮೋಕ್ಷ ಮಾರ್ಗವ ತೋರು ಕೃಪೆಯನಿಟ್ಟು. ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ ಮುಗುಳು ನಗೆ ಬೀರುವ ಮಗುವಿನಂತೆ. ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ತಾನು ಮಾಡಿದ ಪಾಪ ತನ್ನೊಡಲ ಸುಡುತ್ತಿರಲು ಧರ್ಮ ಮಾರ್ಗದಿ ಪುಣ್ಯ ಉದಯವಾಗಿ. ತಾನು ಮಾಡಿದ ಪಾಪ ತನ್ನೊಡಲ ಸುಡುತ್ತಿರಲು ಧರ್ಮ ಮಾರ್ಗದಿ ಪುಣ್ಯ ಉದಯವಾಗಿ. ಹೇಗೆ ದೇಹವ ತೊರೆದು ಆತ್ಮ ಮೋಕ್ಷದ ಕಡೆಗೆ ನಡೆವ ಛಲವನು ನೀಡು ದೀಕ್ಷೆ ತೊಟ್ಟು. ಹೇಗೆ ದೇಹವ ತೊರೆದು ಆತ್ಮ ಮೋಕ್ಷದ ಕಡೆಗೆ ನಡೆವ ಛಲವನು ನೀಡು ದೀಕ್ಷೆ ತೊಟ್ಟು. ನಡೆವ ಛಲವನು ನೀಡು ದೀಕ್ಷೆ ತೊಟ್ಟು. ಬದುಕಿನುದ್ದಕ್ಕೂ ಜಿನನೆಂಬ ತಾ ಸ್ಮರಣೆ ಸಂಸಾರ ನೌಕೆಯ ಪಾರುಗೊಳಿಸು. ಬದುಕಿನುದ್ದಕ್ಕೂ ಜಿನನೆಂಬ ತಾ ಸ್ಮರಣೆ ಸಂಸಾರ ನೌಕೆಯ ಪಾರುಗೊಳಿಸು. ಪಾಪ ಪುಣ್ಯದ ನಂಟು ಕರ್ಮಗಳು ಎಂಟುಂಟು, ನಿತ್ಯ ಜಪವನು ಮಾಡು ನೂರ ಎಂಟು. ಪಾಪ ಪುಣ್ಯದ ನಂಟು ಕರ್ಮಗಳು ಎಂಟುಂಟು, ನಿತ್ಯ ಜಪವನು ಮಾಡು ನೂರ ಎಂಟು. ನಿತ್ಯ ಜಪವನು ಮಾಡು ನೂರ ಎಂಟು. ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ, ಮುಗುಳು ನಗೆ ಬೀರುವ ಮಗುವಿನಂತೆ. ಇರಬೇಕು ಜಿನನಂತೆ ತೊರೆದು ಕರ್ಮದ ಸಂತೆ, ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ. ಮುಗುಳು ನಗೆ ಬೀರುವ ಮಗುವಿನಂತೆ.